Taste Daily. Taste the Daily.
Netravati ನದಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಆರೋಪಕ್ಕೆ ಸಂಬಂಧಪಟ್ಟಂತೆ ಬೆಳ್ತಂಗಡಿ ತಾಲೂಕು ಕೋರ್ಟ್ಗೆ chinnaiah ಹಾಜರಾಗಿದ್ದಾನೆ. SIT custody ಇವತ್ತು ಮುಕ್ತಾಯ ಆಗಿತ್ತು. ಅದಕ್ಕೂ ಮುನ್ನ ಆತನಿಗೆ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಿಸಲಾಗಿತ್ತು. ಮೆಡಿಕಲ್ ಟೆಸ್ಟ್ ಬಳಿಕ ಆತನನ್ನ ಬೆಳ್ತಂಗಡಿ ಕೋರ್ಟ್ಗೆ ಹಾಜರುಪಡಿಸಲಾಗಿದೆ. ಇವತ್ತು SIT custody ಮುಕ್ತಾಯ ಆಗಿದೆ. ಹೀಗಾಗಿ ಮತ್ತೆ ಕಸ್ಟಡಿಗೆ ತೆಗೆದುಕೊಳ್ತಾರಾ ನೋಡಬೇಕಾಗಿದೆ. ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದಾರೆ SIT ಅಧಿಕಾರಿಗಳು. ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯಲ್ಲಿ ಮೆಡಿಕಲ್ ಟೆಸ್ಟ್ ಅನ್ನ ನಡೆಸಲಾಯಿತು. ಮತ್ತೆ 3 ದಿನಗಳ ಕಾಲ SIT ಕಸ್ಟಡಿಗೆ ನೀಡುವಂಥ ಸಾಧ್ಯತೆ ಹೆಚ್ಚಾಗಿದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಇನ್ನೂ ಆ ಬುರುಡೆ ರಹಸ್ಯವನ್ನ ಕೆದಕುವ ಅನಿವಾರ್ಯತೆ ಪೊಲೀಸರ ಮುಂದಿದೆ. ನೇತ್ರಾವತಿ ಶವ ಅಥವಾ ನೇತ್ರಾವತಿ ತೀರದಲ್ಲಿ ಶವಗಳನ್ನು ಹೂತಿಟ್ಟಿರುವ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆತ ಕೆಲವು ಮಾರ್ಗಗಳನ್ನು ಮಾಡಿಸಿ ಅಗೆಸಿ ಶವಗಳನ್ನು ಹೊರತೆಗಿತೇನೆ ಅಂತ ಹೋಗಿ ಅದೆಲ್ಲವೂ ಕೂಡ ಸುಳ್ಳು ಅಂತ ಗೋಚರವಾದ ಮೇಲೆ ದೂರುದಾರನನ್ನೇ ಆರೋಪಿಯನ್ನಾಗಿ ಮಾಡಲಾಗಿದೆ. ಈ ಆರೋಪ ಇದೆಯಲ್ಲ, ಈ ಆರೋಪಿ ಹಿಂದೆ ಅನೇಕರಿದ್ದಾರೆ. ಕೇವಲ ಒಬ್ಬ ವ್ಯಕ್ತಿ ಮಾಡಿರುವಂಥ ಷಡ್ಯಂತ್ರ ಅಲ್ಲ ಇದು, ಅನೇಕರು ಕೂಡ ಈ ಷಡ್ಯಂತ್ರದಲ್ಲಿದ್ದಾರೆ. ಹೀಗಾಗಿ ಅವರೆಲ್ಲರ ಕುರಿತಂತೆಯೂ ಕೂಡ ಮಾಹಿತಿಯನ್ನು ಸಂಗ್ರಹ ಮಾಡ್ತಾ ಇದ್ರು ಕಸ್ಟಡಿಗೆ ತೆಗೆದುಕೊಂಡು. ಇನ್ನು ಮುಂದೆ ಮತ್ತು 3 ದಿನಗಳ ಕಾಲ ಕಸ್ಟಡಿಗೆ ಕೇಳುವಂಥ ಸಾಧ್ಯತೆಗಳಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಮೂಲಕ ಮತ್ತೊಮ್ಮೆ ಆತನನ್ನು ವಿಚಾರಣೆಗೊಳಪಡಿಸುವ ಮತ್ತು ಮತ್ತಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡುವಂಥ ಕೆಲಸಕ್ಕೆ SIT ಮುಂದಾಗ್ತಾ ಇದೆ. ಬೆಳ್ತಂಗಡಿ ತಾಲೂಕು ಕೋರ್ಟ್ಗೆ chinnaiah ಹಾಜರಾಗಿದ್ದಾನೆ. ತನಿಖಾಧಿಕಾರಿ ಜಿತೇಂದ್ರ ದಯಾಮ ನೇತೃತ್ವದಲ್ಲಿ ಹಾಜರಾಗಿದ್ದಾನೆ. ಇವತ್ತು ಮತ್ತೆ 3 ದಿನಗಳ ಕಾಲ ಕಸ್ಟಡಿಗೆ ಕೇಳುವಂಥ ಸಾಧ್ಯತೆ ಇದೆ. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ಇದು ಕೇವಲ ಒಂದೆರಡು ದಿನಗಳಲ್ಲಿ ನಡೆದಿರುವಂಥ ಷಡ್ಯಂತ್ರ ಅಲ್ಲ, ವರ್ಷಾನುಗಟ್ಟಲೆ ಸಮಯ ತೆಗೆದುಕೊಂಡು ಮಾಡಿರುವಂಥ ಷಡ್ಯಂತ್ರ. ಇಲ್ಲದ ಪಾತ್ರಗಳನ್ನು ಸೃಷ್ಟಿಸಲಾಗಿದೆ, ಇಲ್ಲದ ಕಥೆಗಳನ್ನು ಕಟ್ಟಲಾಗಿದೆ. ಒಬ್ಬ ವ್ಯಕ್ತಿಯ ವಿರುದ್ಧ, ಒಂದು ಧಾರ್ಮಿಕ ಕ್ಷೇತ್ರದ ವಿರುದ್ಧ ಅಪಪ್ರಚಾರ ಮಾಡುವಂಥ ಬಹಳ ದೊಡ್ಡ ಹುನ್ನಾರ ಇದರಲ್ಲಿ ಅಡಗಿತ್ತು ಅನ್ನುವ ಕಾರಣಕ್ಕಾಗಿ ಅನೇಕ ಕಾಣದ ಕೈಗಳಿದ್ದಾವೆ. ಆ ಕಾಣದ ಕೈಗಳ ಕುರಿತಂತೆ ತನಿಖೆಯನ್ನು ಮಾಡಬೇಕಾಗಿದೆ, ಸತ್ಯವನ್ನು ಬಾಯಿ ಬಿಡಿಸಬೇಕಾಗಿದೆ. ಅದರ ಮೂಲಕ ಕೆಲವಷ್ಟು ಸಾಕ್ಷ್ಯಗಳನ್ನು ಕೂಡ ಸಂಗ್ರಹ ಮಾಡಬೇಕಾಗಿದೆ. ಈಗ chinnaiah ಕೊಟ್ಟಿರುವ ಮಾಹಿತಿ ಆಧಾರದ ಮೇಲೆ ಅನೇಕರನ್ನ ವಿಚಾರಣೆಗೊಳಪಡಿಸಲಾಗಿದೆ. ಅವರಿಂದ ಬೇಕಾದಂಥ ಸಾಕ್ಷ್ಯಾಧಾರಗಳನ್ನು ಕೂಡ ಕಲೆ ಹಾಕುವ ನಿಟ್ಟಿನಲ್ಲಿ SIT ಅಧಿಕಾರಿಗಳು ಮುಂದಾಗಿದ್ದರು.
ಈಗ ಮತ್ತೆ 3 ದಿನಗಳ ಕಾಲ ಕಸ್ಟಡಿಗೆ ತೆಗೆದುಕೊಳ್ತಾ ಇದ್ದಾರೆ. ಬೆಂಗಳೂರಲ್ಲೂ ಮಹಜರು ಮಾಡಿದ್ದಾರೆ, ತಿಮ್ಮರೋಡಿ ನಿವಾಸದಲ್ಲೂ ಮಾಡಿದ್ದಾರೆ, ಅವರ ಸಹೋದರ ನಿವಾಸದಲ್ಲೂ ಮಾಡಿದ್ದಾರೆ. ಇನ್ನೂ ಕೂಡ ಹೆಚ್ಚಿನ ವಿಚಾರಣೆಯ ಅವಶ್ಯಕತೆ ಇದ್ದಂಗೆ ಕಾಣಿಸ್ತಾ ಇದೆ. ಈ ಕಾರಣಕ್ಕಾಗಿ SIT 3 ದಿನ ಅವರಿಗೆ ಮತ್ತಷ್ಟು ಕಸ್ಟಡಿಗೆ ತೆಗೆದುಕೊಳ್ಳುವಂಥ ಸನ್ನಿವೇಶವೇ ಹೆಚ್ಚಾಗಿ ನೋಡ್ತಾ ಇದ್ದೇವೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಇಲ್ಲಿಯವರೆಗೂ ಕೂಡ ಸುದೀರ್ಘ ವಿಚಾರಣೆ ಆಗಿದೆ, ಅವನ ಬಾಯಿ ಬಿಡಿಸುವಂಥ ಕೆಲಸ ಆಗಿದೆ, ಅನೇಕ ರೀತಿಯ ಮಾಹಿತಿಗಳನ್ನು ಸಂಗ್ರಹ ಮಾಡಿದ್ದಾರೆ, ಮಹಜರು ಪ್ರಕ್ರಿಯೆ ಕೂಡ ಮುಗಿಸಿದ್ದಾರೆ. ಇನ್ನು ಹೆಚ್ಚಿನ 3 ದಿನಗಳ ಕಾಲ ಅವಶ್ಯಕತೆ ಯಾಕೆ ಬೇಕು ಅಂತ ಅನಿಸುತ್ತೆ? ಮೋಸ್ಟ್ಲಿ ಹೊರಟ ಅಂತ ಕಾಣಿಸುತ್ತೆ ಅಲ್ಲಿಂದ. ಹಾಗೆ ದೃಶ್ಯಗಳನ್ನು ನೋಡ್ತಾ ವಿವರಿಸೋದಾದರೆ.
ದಶರಥ್, ಹೌದು, ಈಗಾಗಲೇ ನ್ಯಾಯಾಲಯಕ್ಕೆ ಚಿನ್ನಯ್ಯನನ್ನು ಹಾಜರುಪಡಿಸಲಾಗಿದೆ. SIT ಅಧಿಕಾರಿಗಳು ಅವರ ವ್ಯಾನ್ನಲ್ಲಿ ಆತನನ್ನು ಕರೆದುಕೊಂಡು ಬಂದಿರೋದನ್ನು ಗಮನಿಸಬಹುದು. ವ್ಯಾನ್ನಿಂದ ಆರೋಪಿ ಚಿನ್ನಯ್ಯ ಇನ್ನೂ ಕೂಡ ಕೆಳಗೆ ಇಳಿಲಿಲ್ಲ, ಅದೇ ವ್ಯಾನ್ನಲ್ಲಿ ಆತ ಇದ್ದಾನೆ. ಈಗಾಗಲೇ ತನಿಖಾಧಿಕಾರಿ ದಯಾಮ ಅವರು ಕೂಡ ಬಂದಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದರ ವಿಚಾರಣೆ ಆರಂಭವಾಗುತ್ತೆ. ಸೊ 12 ದಿನಗಳ ಕಾಲದ ಒಂದು ಕಸ್ಟಡಿಗೋಸ್ಕರ ಆತನನ್ನು ಕೇಳಿದ್ರು. ಸೊ ಆ ಕಸ್ಟಡಿಯ ಅವಧಿ ಇವತ್ತು ಮುಕ್ತಾಯವಾಗಿದೆ. ಹಾಗಾಗಿ ಇನ್ನೂ ಒಂದು ಹೆಚ್ಚಿನ ದಿನಗಳ ಕಾಲ, ಅಂದರೆ ಗರಿಷ್ಠ ಇನ್ನೊಂದು 3 ದಿನ ಕೊಡಬಹುದು ಅನ್ನುವಂಥ ಸಾಧ್ಯತೆಗಳು ಇದೆ. ಬಟ್ ನ್ಯಾಯಾಲಯ ಅದಕ್ಕೆ ಸಮ್ಮತಿಯನ್ನು ನೀಡುತ್ತಾ ಅನ್ನುವಂಥದ್ದೇ ಸದ್ಯ ಇರುವಂತಹ ಒಂದು ಕುತೂಹಲ. ಯಾಕಂದರೆ ಈಗಾಗಲೇ ಪ್ರಮುಖ ವಿಚಾರಗಳನ್ನು, ಒಂದು ಮಾಹಿತಿಯನ್ನು, ಅಂದರೆ ಆ ಬುರುಡೆ ಬಂದು ಆತನ ಕೈ ಸೇರೋದ್ರಿಂದ ಆತ ಅದನ್ನು ಡೆಲ್ಲಿಗೆ ತೆಗೆದುಕೊಂಡು ಹೋಗಿರೋದು, ನ್ಯಾಯಾಲಯಕ್ಕೆ ಇದೇ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಬಂದು ಅದನ್ನು ಹಾಜರು ಮಾಡಿರೋದು, ಇಲ್ಲಿವರೆಗೂ ಆದಂಥ ಬೆಳವಣಿಗೆಗಳು, ಆದಂಥ ಘಟನಾವಳಿಗಳು ಮತ್ತು ಇದರಲ್ಲಿ ಯಾರದೆಲ್ಲ ಪಾತ್ರ ಇದೆ, ಎಲ್ಲೆಲ್ಲ ಇವರು ಮೀಟ್ ಆಗಿದ್ರು, ಎಲ್ಲೆಲ್ಲ ಮೀಟಿಂಗ್ ಮಾಡಲಾಗಿತ್ತು, ಎಲ್ಲಿ ಆ ಬುರುಡೆಯನ್ನು ಇಡಲಾಗಿತ್ತು, ಇದನ್ನು ಕೈಗೆ ಅದು ಎಲ್ಲಿಂದ ಸಿಕ್ತು, ಇದೆಲ್ಲವನ್ನ ಕೂಡ ಈಗಾಗಲೇ SIT ಅಧಿಕಾರಿಗಳು ಆತನಿಂದ ಬಾಯಿ ಬಿಡಿಸಿದ್ದಾರೆ. ಸ್ಥಳ ಮಹಜರನ್ನು ಕೂಡ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದರ ನಡುವೆ ಈಗ ಮತ್ತೆ ಇವತ್ತು ನ್ಯಾಯಾಲಯಕ್ಕೆ ಆತನನ್ನು ಹಾಜರುಪಡಿಸಿರೋದು. ಹಾಗಾಗಿ ಕಳೆದ ಜುಲೈ 23ರಂದು ಆತನನ್ನು ಕೋರ್ಟ್ಗೆ ಹಾಜರುಪಡಿಸಿದ್ರು. ಅವತ್ತು 12 ದಿನಗಳ ಒಂದು ಕಸ್ಟಡಿಗೆ ನೀಡಲಾಗಿತ್ತು. ಸೊ ಇವತ್ತು ಮತ್ತೆ 3 ದಿನ ಕೇಳ್ತಾರೆ ಅನ್ನುವಂಥ ಮಾಹಿತಿ ಇದೆ. ಬೆಳ್ತಂಗಡಿ ತಾಲೂಕು ನ್ಯಾಯಾಲಯದ ಹೆಚ್ಚುವರಿ ವ್ಯವಹಾರಿಕ ಮತ್ತು ಪ್ರಥಮ ದರ್ಜೆಯ ನ್ಯಾಯಾಧೀಶರಾಗಿರುವಂಥ ವಿಜಯಾನಂದ ಟಿ ಅವರೆದುರು ಈಗ ಆತನನ್ನು ಹಾಜರುಪಡಿಸಲಿಕ್ಕಿದ್ದಾರೆ. ಆತ ಇನ್ನೂ ಕೂಡ ಈ ವ್ಯಾನ್ನಲ್ಲೇ ಇದ್ದಾನೆ. ಮತ್ತು ಇನ್ನೊಂದು ಏನಂದರೆ, ಈತ ಮುಂದಕ್ಕೆ ಏನಕ್ಕೆ ವಿಚಾರಣೆಗೆ ಬೇಕಾಗ್ತಾನೆ ಅನ್ನುವಂಥದ್ದು ಕೂಡ ಇಲ್ಲಿ ಬಹಳ ಮುಖ್ಯ. ಬಹುತೇಕ ಮಹಜರು ಪ್ರಕ್ರಿಯೆಗಳನ್ನು ಮುಗಿಸಿದ್ದಾರೆ. ಬಟ್ ಆತ ಏನೀಗ ಒಂದು ಆರೋಪಗಳನ್ನು ಮಾಡಿದಾನೋ, ಯಾರ ವಿರುದ್ಧ ಆತ ಆರೋಪ ಮಾಡಿದಾನೋ, ಸೊ ಅವರನ್ನು ವಿಚಾರಣೆಗೆ ಒಳಪಡಿಸುವ ಸಂದರ್ಭದಲ್ಲೂ ಕೂಡ ಇದನ್ನು ಅಗತ್ಯತೆ ಒಂದಿಷ್ಟು ಸಂದರ್ಭದಲ್ಲಿ ಬೇಕಾಗುತ್ತೆ ಅನ್ನುವಂಥ ಒಂದು ಲೆಕ್ಕಾಚಾರಗಳು ಕೂಡ ಇದೆ.
ಮತ್ತು ಈತ ತಮಿಳುನಾಡು ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದ ಅನ್ನುವಂಥ ಒಂದು ವಿಚಾರ ಕೂಡ ಅವರಿಗೆ ಗೊತ್ತಿದೆ. ಹಾಗಾಗಿ ತಮಿಳುನಾಡು ಮತ್ತು ಮಂಡ್ಯ ಭಾಗದಲ್ಲಿ ಮಹಜರು ಮಾಡಬೇಕಾಗಿತ್ತು. ಆದರೆ ಸಮಯದ ಅವಕಾಶ ಬಹಳ ಕಮ್ಮಿ ಇತ್ತು. ಯಾಕಂದರೆ ಮೊನ್ನೆ ಕೂಡ ರಾತ್ರಿ ಹೊತ್ತಿನಲ್ಲಿ ಹೋಗಿ ಒಂದು ಹೋಟೆಲ್ನಲ್ಲಿ, ಅಂದರೆ ಇಲ್ಲೇ ಮೀಟಿಂಗ್ ಆಗಿದ್ದು, 6 ತಿಂಗಳ ಹಿಂದೆ ಇಲ್ಲೇ ಮೀಟಿಂಗ್ ಆಗಿದ್ದು, ಆ ಹೋಟೆಲ್ನಲ್ಲೇ ಮೀಟಿಂಗ್ ಆಗಿದ್ದು. ಸೊ ಅಲ್ಲಿ ಬೆಳಿಗ್ಗೆ ಹೋಗಿ ಮಹಜರು ಮಾಡಬೇಕಾಗಿತ್ತು. ಆದರೆ ಅವತ್ತು ಬಿಜೆಪಿಯ ಸಮಾವೇಶ ಇದ್ದ ಕಾರಣಕ್ಕೋಸ್ಕರ ಅದು ಆಗಿರಲಿಲ್ಲ. ಸೊ ಅದು ಡಿಲೇ ಆಯಿತು. ಹಾಗಾಗಿ ಈ ಎಲ್ಲೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು ಅದೆಲ್ಲ ಕಡೆಗಳಲ್ಲೂ ಕೂಡ ಅವರು ಮಹಜರು ಪ್ರಕ್ರಿಯೆಯನ್ನು ಮಾಡಿದ್ದಾರೆ. ಮತ್ತು ಬೇಕಾದಂಥ ಸಾಕ್ಷ್ಯಗಳು, ಪ್ರಮುಖವಾಗಿ ಮಣ್ಣಿನ ಸ್ಯಾಂಪಲ್ ಆಗಿರಬಹುದು, ಆತನ ಮೊಬೈಲ್ ಮತ್ತು ಇನ್ನಿತರ ಆತನ ಬಟ್ಟೆ ಬರೆ ಏನೆಲ್ಲ ಇದೆಯೋ ಅದೆಲ್ಲವನ್ನ, ಟ್ರಾವೆಲ್ ಹಿಸ್ಟ್ರಿ ಏನಿದೆಯೋ ಅದೇನು ಹೇಳುತ್ತೆ, CCTV footage ಏನು ಹೇಳ್ತಾ ಇದೆ ಅದೆಲ್ಲವನ್ನ ಕೂಡ ಆತನಿಂದ ಮಾಹಿತಿ ಪಡೆದಿದ್ದಾರೆ. ಮುಂದಕ್ಕೆ ಉಳಿದಿರೋದು ತಮಿಳುನಾಡು ಭಾಗದಲ್ಲಿ ಮಾಡಬೇಕಾಗಿದ್ದಂಥ ಒಂದು ಮಹಜರು ಪ್ರಕ್ರಿಯೆ, ಅದು ಮಾತ್ರ ಬಾಕಿ ಇದೆ. ಇನ್ ಕೇಸ್ ಆತನನ್ನು ಕಸ್ಟಡಿ ಕೊಟ್ಟರೆ ಮತ್ತೆ ಅದನ್ನು ಕಂಟಿನ್ಯೂ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇಲ್ಲವಾದಲ್ಲಿ ನೆಕ್ಸ್ಟ್ ನೇರವಾಗಿ SIT ಅಖಾಡಕ್ಕೆ ಇಳಿಯೋದೇನು ಅಂದರೆ ಸೂತ್ರಧಾರಿಗಳಿಗೆ ಕೆಡ್ಡ ತೊಡೋದಕ್ಕೆ. ಅಂದರೆ ಈತ ಬಹಳ ಸ್ಪಷ್ಟವಾಗಿ ಹೇಳಿದ್ದಾನೆ, ಅವ್ರು ಹೇಳಿದ್ರು ನಾನು ಅದನ್ನ ಮಾಡಿದೆ, ನಂಗೆ ಈ ಜಾಗದಲ್ಲಿ ಕೊಟ್ಟರು. ಅಂದರೆ ಈವರೆಗೂ ಕೂಡ ಎಲ್ಲಾದರೂ SIT ಅಧಿಕಾರಿಗಳು ಈ ಚಿನ್ನಯ್ಯನಿಗೆ ಬುರುಡೆಯನ್ನು ಧರ್ಮಸ್ಥಳ ಗ್ರಾಮವನ್ನು ಹೊರತುಪಡಿಸಿ ಬೇರೆ ಯಾವುದೋ ಜಾಗದಿಂದ ಅದನ್ನು ತೆಗೆದುಕೊಂಡು ಬಂದು ಅಥವಾ ಅಲ್ಲಿಂದಲೇ ತಂದಿದ್ರು ಕೂಡ ಬೇರೆ ಜಾಗದಲ್ಲಿ ಅದನ್ನು ಕೊಟ್ಟಿದ್ದಾರೆ ಅನ್ನುವಂಥದ್ದಕ್ಕೆ ಬೇಕಾದ ಪೂರಕ ದಾಖಲೆಗಳು SIT ಬಳಿ ಇದ್ದರೆ ಮುಂದೆ ಅವರನ್ನು ವಿಚಾರಣೆಗೆ ಕರೆಯುವಂಥ ಸಾಧ್ಯತೆಗಳು ಕೂಡ ಇದೆ. ವಿಚಾರಣೆ ಅಲ್ಲದೆ ಅವರನ್ನು ವಶಕ್ಕೆ ಪಡೆಯುವಂಥ ಸಾಧ್ಯತೆಗಳು ಕೂಡ ಇದೆ. ಯಾಕಂದರೆ ಈತನ ಬಂಧನವಾಗಿರುವುದು ಕೂಡ ಇದೇ ಕಾರಣಕ್ಕೆ. ಒಂದು ನಕಲಿ ಸಾಕ್ಷ್ಯವನ್ನು ಸೃಷ್ಟಿ ಮಾಡ್ದ ಅನ್ನುವಂಥದ್ದು ಮತ್ತು ನಕಲಿ ಸಾಕ್ಷ್ಯವನ್ನು ಹೇಳಿದಾನೆ ಅನ್ನುವಂಥದ್ದು ಒಂದಾದರೆ, ಒಂದು ಬುರುಡೆ ಅಥವಾ ಒಂದು ಮಾನವ ಅಸ್ಥಿಪಂಜರವನ್ನು ಎಕ್ಸ್ಯೂಮ್ ಮಾಡುವಂಥದ್ದೇ ಬಹುದೊಡ್ಡ ಅಪರಾಧ. ಏನೇ ಆರೋಪ ಪ್ರತ್ಯಾರೋಪಗಳು, ಏನೇ ಲೆಕ್ಕಾಚಾರಗಳಿದ್ರೂ ಕೂಡ ಅದಕ್ಕೆ ಆದಂಥ ಒಂದು ಕಾನೂನಾತ್ಮಕ ಪ್ರಕ್ರಿಯೆ ಇದೆ. ಎಲ್ಲೋ ಇರುವಂಥ ಅಥವಾ ಎಲ್ಲಿಂದಲೋ ಒಂದು ಬುರುಡೆ ಅಥವಾ ಒಂದು ಅಸ್ಥಿಪಂಜರವನ್ನು ತರುವಂಥದ್ದೇ ಕಾನೂನು ಬಾಹಿರ. ಹಾಗಾಗಿ ಈ ಪ್ರಕರಣದ ಆಧಾರದಲ್ಲಿ ಆತನ ವಿರುದ್ಧ FIR ಆಗಿತ್ತು. ಅನೇಕ ಸೆಕ್ಷನ್ಗಳನ್ನು ಕೂಡ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹಾಕಿದ್ರು. ಮತ್ತು ಇದಕ್ಕೆ ಯಾರು ಸಾಥ್ ಕೊಟ್ಟಿದ್ದಾರೋ ಅವರನ್ನು ವಶಕ್ಕೆ ಪಡೆಯೋದು ಅಥವಾ ವಿಚಾರಣೆ ಕರೆಯೋದು SITಗೆ ದೊಡ್ಡ ವಿಷಯ ಅಲ್ಲ. ಸ್ಟಿಲ್ ಅವರು ಯಾಕೆ ಕರಿತಿಲ್ಲ, ಯಾಕೆ ಒಂದು ಕಾದು ನೋಡುವ ತಂತ್ರವನ್ನು ಅನುಸರಿಸ್ತಾ ಇದ್ದಾರೆ ಅನ್ನುವಂಥದ್ದೇ ಇಲ್ಲಿ ಬಹುಮುಖ್ಯವಾಗಿ ಕಾಡ್ತಾ ಇರುವಂಥ ಪ್ರಶ್ನೆ. ಪ್ರಬಲವಾದ ಸಾಕ್ಷ್ಯಗಳು ಸಿಕ್ಕಿದ್ರೆ ನೇರವಾಗಿ ವಶಕ್ಕೆ ಪಡಿಬೇಕು ಅನ್ನುವಂಥದ್ದು ಅವರ ಉದ್ದೇಶನ, ಅಥವಾ ಈಗ ಈತ ಹೇಗೂ ವಶದಲ್ಲಿದ್ದಾನೆ, ಈ ಹೊತ್ತಲ್ಲಿ ಇನ್ನೊಂದು ಆರೋಪಿಗಳನ್ನು ವಶಕ್ಕೆ ಪಡೆದ ಸಂದರ್ಭ ತನಿಖೆ ಮಾಡೋದಕ್ಕೆ ಅಥವಾ ಮಹಜೂರು ಪ್ರಕ್ರಿಯೆಗಳನ್ನು ಮಾಡೋದಕ್ಕೆ ಬಹಳ ಒಂದರ ತೊಂದರೆ ಆಗುತ್ತೆ ಅನ್ನುವಂಥದ್ದು ಏನಾದರೂ ಲೆಕ್ಕಾಚಾರ ಇದೆಯಾ ಗೊತ್ತಿಲ್ಲ. ಸ್ಟಿಲ್ SIT ಒಂದು ಪ್ರಬಲ ಸಾಕ್ಷ್ಯಕ್ಕೋಸ್ಕರ, ಮಹತ್ವದ ದಾಖಲೆಗಳಿಗೋಸ್ಕರ ಕಾಯ್ತಾ ಇದ್ದು. ಸೊ ಮುಂದೆ ಇನ್ ಕೇಸ್ ಈತ ಇವತ್ತು ಜುಡಿಷಿಯಲ್ ಕಸ್ಟಡಿಗೆ ಹೋದರೆ ಮುಂದಕ್ಕೆ ಯಾರೆಲ್ಲ ಸೂತ್ರಧಾರಿಗಳು ಇದ್ದಾರೋ, ಮಾಸ್ಟರ್ ಮೈಂಡ್ ಅಂತ ಯಾರ ವಿರುದ್ಧ ಆರೋಪಗಳು ಬರ್ತಾ ಇದೆಯೋ, ಅದು ಜಯಂತ ಟಿ ಆಗಿರಬಹುದು, ಗಿರೀಶ್ ಮಟ್ಟಣ್ಣನವರಾಗಿರಬಹುದು, ಮಹೇಶ್ ಶೆಟ್ಟಿ ತಿಮರೋಡಿ ಅವರಾಗಿರಬಹುದು. ಯಾಕಂದರೆ ಇವರು ಆಶ್ರಯ ಕೊಟ್ಟಿದ್ರು, ಆತನ ಜೊತೆಗಿದ್ರು, ಡೆಲ್ಲಿಗೆ ಹೋಗಿದ್ರು, ಆತ ಅವರ ಮನೆಯಲ್ಲಿದ್ದ, ಈ ಎಲ್ಲ ವಿಚಾರಗಳನ್ನು ಅವರೇ ಒಪ್ಕೊಂಡಿರೋದನ್ನು ನಾವು ಗಮನಿಸ್ಬೋದು. ಜಯಂತ ಟಿ ಅವರು ಕೂಡ ಈ ಬಗ್ಗೆ ಮಾತನಾಡಿದ್ರು, ಅವರು ಒಪ್ಕೊಂಡಿದ್ರು, ನಾವು ಆತನಿಗೆ ಕಾನೂನಿನ ಅಂದರೆ ಒಂದು ನ್ಯಾಯಕ್ಕೋಸ್ಕರ ನಾವು ಆತನಿಗೆ ಬೆಂಬಲವನ್ನು ನೀಡಿದ್ವಿ ಅನ್ನುವಂಥದ್ದನ್ನು ಅವರು ಒಪ್ಕೊಂಡಿದ್ದಾರೆ. ಹಾಗಾಗಿ ಅವರನ್ನು ವಿಚಾರಣೆಗೆ ಕರೆಯುವಂಥದ್ದು ಪಕ್ಕಾ ಇದೆ. ಬಟ್ ಅದು ಕೇವಲ ವಿಚಾರಣೆ ಆಗಿರುತ್ತಾ ಅಥವಾ ವಶಕ್ಕೆ ಪಡೆಯುವಂಥದ್ದಾಗಿರುತ್ತಾ, ಇದು ಸದ್ಯ ಇರುವಂಥ ಕುತೂಹಲ. ದಶರಥ್.
ಎಸ್, thank you Aditya ನಿಮ್ಮೆಲ್ಲ ಮಾಹಿತಿಗೆ.